ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ಶಶಾಂಕ ರಾಘವೇಂದ್ರ ಕೌಜಲಗಿ. ಹಾವೇರಿ ಜಿಲ್ಲಾ ಶಿಗ್ಗಾಂವ್ ನಗರದ ಶ್ರೀ ಶಶಾಂಕ ರಾಘವೇಂದ್ರ ಕೌಜಲ್ಗಿ ಅವರಿಗೆ ಬೆಂಗಳೂರು ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ 24-9-2025ರಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದ ಭವ್ಯ ಕಾರ್ಯಕ್ರಮದಲ್ಲಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ಹಾಗೂ ಗೌರವ ಶಶಾಂಕ ರಾಘವೇಂದ್ರ ಕೌಜಲ್ಗಿಗೆ ಪ್ರದಾನವನ್ನ ಮಾಡಲಾಯಿತು. ಶಿಕ್ಷಣ ಕ್ಷೇತ್ರದಲ್ಲಿ ನೀಡಿರುವ ಅವಿರತ ಸೇವೆ, ವಿದ್ಯಾರ್ಥಿಗಳ ಸಮಗ್ರ ಅಭಿವೃದ್ಧಿಗೆ ತೋರಿದ ನಿಷ್ಠೆ, ನವೀನ ಶಿಕ್ಷಣ ಕ್ರಮಗಳನ್ನು ಅಳವಡಿಸಿಕೊಂಡು ಶಾಲಾ ಶಿಕ್ಷಣವನ್ನ ಮತ್ತಷ್ಟು ಸಮೃದ್ಧಗೊಳಿಸಿದ ಕೊಡುಗೆಗಳನ್ನು ಪರಿಗಣಿಸಿ ಕರ್ನಾಟಕ ಪ್ರೆಸ್ ಕ್ಲಬ್ ಈ ಗೌರವವನ್ನು ಶಶಾಂಕ ರಾಘವೇಂದ್ರ ಕೌಜಲ್ಗಿಗೆ ಪ್ರದಾನ ಮಾಡಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರೆಸ್ ಕ್ಲಬ್ ಅಧ್ಯಕ್ಷರು, ಗುಣಮಟ್ಟದ ಶಿಕ್ಷಣವನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ತಲುಪಿಸುವಲ್ಲಿ ಶಶಾಂಕ ರಾಘವೇಂದ್ರ ಕೌಜಲ್ಗಿ ಅವರು ತೋರಿದ ಅಸಾಧಾರಣ ಪ್ರಯತ್ನ ಶ್ಲಾಘನೀಯ. ಅವರ ಶಿಕ್ಷಣ ಸೇವೆಯು ಸಮಾಜದ ನೂತನ ಪೀಳಿಗೆಗೆ ದಾರಿದೀಪವಾಗಿದೆ. ಕರ್ನಾಟಕ ಪ್ರೆಸ್ ಕ್ಲಬ್ನವರಿಗೆ ಧನ್ಯವಾದಗಳು ಎಂದು ಹೇಳಿದ್ದಾರೆ. ಗೌರವ ಸ್ವೀಕರಿಸಿದ ನಂತರ ಶಶಾಂಕ ರಾಘವೇಂದ್ರ ಕೌಜಲ್ಗಿ ಅವರು ತಮ್ಮ ಅನಿಸಿಕೆ ಹಂಚಿಕೊಳ್ಳುತ್ತಾ, ಈ ಪ್ರಶಸ್ತಿ ನನ್ನೊಬ್ಬರಿಗಲ್ಲ, ನನ್ನೊಂದಿಗೆ ದುಡಿಯುತ್ತಿರುವ ಗುರುಗಳು, ವಿದ್ಯಾರ್ಥಿಗಳು ಮತ್ತು ಪೋಷಕರ ಸಮರ್ಪಣೆಯ ಫಲ. ಈ ಮೂಲಕ ನನ್ನ ಸೇವೆಯನ್ನ ಗುರುತಿಸಿ ಗೌರವಿಸಿದ್ದಕ್ಕೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮಕ್ಕಳ ಜೀವನ ರೂಪಿಸುವ ಕಾರ್ಯದಲ್ಲಿ ತೊಡಗುತ್ತೇನೆ ಎಂದು ತಿಳಿಸಿದ್ದಾರೆ. ನನ್ನ ಭಾಗದ ಪತ್ರಿಕಾ ಮಾಧ್ಯಮದವರಿಗೂ ಧನ್ಯವಾದಗಳು. ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು, ಶಿಕ್ಷಣ ತಜ್ಞರು ಹಾಗೂ ಪೋಷಕರು ಭಾಗವಹಿಸಿ ಪ್ರಶಸ್ತಿ ವಿಜೇತರಿಗೆ ಹಾರೈಸಿದ್ದಾರೆ. Bureau report Mallikarjun, NKS TV 4, Haveri.